ನಾವಿವತ್ತು nagarapanchami ಹಬ್ಬಕ್ಕಾಗಿ ಒಂದು ಸ್ಪೆಷಲ್ ಸಿಹಿ ತಿಂಡಿಯನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ಹಲಸಿನ ಬೀಜವನ್ನು ತೆಗೆದುಕೊಂಡು ಅದರ ಮೇಲಿನ ಸಿಪ್ಪೆಯನ್ನು ಸ್ವಲ್ಪ ಜಜ್ಜಿ ಸಿಪ್ಪೆಯನ್ನು ಬಿಡಿಸಿಕೊಳ್ಬೇಕು. ನಂತರದಲ್ಲಿ ಅದನ್ನು ಒಂದು ಕುಕ್ಕರ್ನಲ್ಲಿ ಹಾಕಿ ನೀರು ಹಾಕಿ 7-8 ವಿಷಲ್ ಹೊಡೆಸಿ ಬೇಯಿಸಿಕೊಳ್ಳಿ. ನಂತರದಲ್ಲಿ ಸ್ವಲ್ಪ ಅದನ್ನು ಕಲ್ಲಿನಿಂದ ಜಜ್ಜಿ ಪುಡಿ ಮಾಡಿಕೊಂಡು ಹಾಗೆ ಮಿಕ್ಸಿಗೆ ಹಾಕಿ ಅದರ ಜೊತೆ ಕಾಯಿ ತುರಿ, ಸ್ವಲ್ಪ ಬೆಲ್ಲ, ಹಾಗೆ ಒಂದೆರಡು ಏಲಕ್ಕಿಯನ್ನು ಹಾಕಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿಕೊಂಡು ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರದಲ್ಲಿ ಆ ರುಬ್ಬಿಕೊಂಡ ಮಿಶ್ರಣಕ್ಕೆ ಸಿಹಿ ಬೇಕಿದ್ದಲ್ಲಿ ಮತ್ತೊಂದು ಸ್ವಲ್ಪ ಬೆಲ್ಲವನ್ನು ಹಾಕಿ ಅದನ್ನು ಚೆನ್ನಾಗಿ ಕಾಯಿಸಿಕೊಳ್ಳಿ. ಅದು ಚೆನ್ನಾಗಿ ಉಂಡೆ ಕಟ್ಟುವ ಹದಕ್ಕೆ ಬಂದಾಗ ಸ್ಟವನ್ನು ಆಫ್ ಮಾಡಿ ಆ ಹಿಟ್ಟನ್ನು ಸ್ವಲ್ಪ ತಣಿಯಲು ಬಿಡಿ. ನಂತರದಲ್ಲಿ ಚಿಕ್ಕ ಚಿಕ್ಕ ಲಿಂಬೆಹಣ್ಣಿನ ಗಾತ್ರದ ಉಂಡೆಗಳನ್ನು ಮಾಡಿಕೊಂಡು ಅದನ್ನು ತವಾದ ಮೇಲೆ ಇಟ್ಟು ಎರಡೂ ಕಡೆ ಸರಿಯಾಗಿ ಬೇಯಿಸಿದರೆ ಹೊಂಬಣ್ಣ ಬರುವವರೆಗೂ ಬೇಯಿಸಬೇಕು. ಹಾಗೆ ಬೇಯಿಸಿದಾಗ ನಮ್ಮ ಸಿಹಿ ತಿಂಡಿ ರೆಡಿಯಾಗಿದೆ. ಈ ಸಿಹಿ ತಿಂಡಿಯ ಹೆಸರು ಹಲಸಿನ ಬೇಳೆಯ ಒಬ್ಬಟ್ಟು. ಇದು ನಮ್ಮ ಉತ್ತರ ಕನ್ನಡದ ಹವ್ಯಕ ಮನೆಗಳಲ್ಲಿ ಸದಾ nagarapanchami ಹಬ್ಬಕ್ಕಾಗಿ ಮಾಡುವಂತಹ ಸಿಹಿ ತಿನಿಸಾಗಿದೆ. ಈ ಸ್ಪೆಷಲ್ ತಿಂಡಿಯನ್ನು ನೀವು ಮಾಡಿಕೊಳ್ಳಿ. ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಯಾರೆಲ್ಲ ಚಾನೆಲ್ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮವರಿಗೂ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ AG's Cute Worldನ ಸಬ್ಸ್ಕ್ರೈಬ್ ಮಾಡಿ.